ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕಂಚಿ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕದ ಕಡೆ ಇದನ್ನು ಕಂಚಿಕಾಯಿ ಅಂತೀವಿ. ಈ ಕಡೆ ಎಲ್ಲ ಹೆರಳೆಕಾಯಿ ಅಥವಾ ಗಜನಿಂಬೆಕಾಯಿ ಅಂತೀರಾ. ನೋಡಿ, ಈ ಕಂಚಿ ಉಪ್ಪಿನಕಾಯಿ ಬಾಣಂತರಿಗೂ ಮತ್ತು ಪಿತ್ತಾದವರಿಗೂ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅಥವಾ ಈ ಜ್ವರ ಬಂದವರಿಗೆ, ಬಾಯಿ ಕೆಟ್ಟವರಿಗೆ ಅವಾಗಲೂ ಇದು ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕಂಚಿ ಉಪ್ಪಿನಕಾಯಿ ಹಾಕಲಿಕ್ಕೆ ನಾವು ಹಣ್ಣಾಗಿರ್ಬೇಕು ಇವು ಕಂಚಿಕಾಯಿ, Heralekayi ಅಂತೀರಾ ಅಥವಾ ಗಜನಿಂಬಿಕಾಯಿ. ಹಸಿರುಕಾಯಿ ಇದ್ದರೆ ಕಹಿ ಜಾಸ್ತಿ ಬರುತ್ತೆ. ಅದಕ್ಕಾಗಿ ನಾವು ಈ ಥರ ಹಣ್ಣಾಗಿರುವನ್ನ ಕಂಚಿಕಾಯಿನ ತೊಗೊಂಡಿದ್ದೀನಿ ನೋಡಿ. ನಾನೀಗ ಇದನ್ನು ಊರಿಂದ ತಂದಿದ್ದೀವಿ, ಉತ್ತರ ಕರ್ನಾಟಕದ ಕಡೆ ಹೋಗಿದ್ವಿ ನಾವು, ಬೆಳಗಾವಿ ಕಡೆ, ಅಲ್ಲಿಂದ ತೊಗೊಂಬಂದಿದ್ದೀವಿ ನೋಡಿ. ಕಂಚಿಕಾಯಲ್ಲಿ ಬೀಜ ಜಾಸ್ತಿ ಇರತ್ತೆ. ಈ ಥರ ಬೀಜನ ತಕ್ಕೋಬೋದು ನೋಡಿ. ಬೀಜ ನೋಡಿ, ಸಿಕ್ಕಾಪಟ್ಟೆ ಬೀಜ ಇರತ್ತೆ. ಬೀಜ ಇರೋದ್ರಿಂದ, ಬೀಜ ಹಾಕೋದ್ರಿಂದ ಕಹಿ ಆಗತ್ತೆ. ಇದು ಮೊದಲೇ ಕಂಚಿಕಾಯಿ ಕಹಿ ಇರತ್ತೆ ನೋಡಿ. ನಮಗೆ ಈ ಸೈಜ್ ಬೇಕಲ್ಲವ, ಈ ಸೈಜ್ ನಾವು ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ಸೈಜ್ ಬೀಜ ತೆಗಿಬೇಕು ನೀಟಂಗೆ ನೋಡಿ. ಇದ್ರೊಳಗೆ ಬೀಜ ಇರತ್ತೆ. ನಾನು ಇದು ಇನ್ನೊಂದನ್ನು ಕಾಯಿನ ಈಸಿಯಾಗಿ ಕಟ್ ಮಾಡ್ಕೊಂಡು ಹೆಂಗೆ ತೆಗೆಯೋದಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ಕಡೆ ಆ ಕಡೆ ಈ ಕಡೆ ಭಾಗನ ಎರಡು ಭಾಗನ ನೀಟಂಗೆ ಕಟ್ ಮಾಡ್ಕೊಳ್ಬೇಕು. ನಾವು ಆ್ಯಪಲ್ ಯಾವ ಥರ ಕಟ್ ಮಾಡ್ತೀವಲ್ಲ ಆ ಥರ ಸೈಡ್ ಸೈಡ್ ಇರುವ ಭಾಗನ ನಾವು ಬೀಜ ಇಲ್ದೋ ಭಾಗ ನೋಡ್ಕೊಂಡು ಈ ಥರ ಕಟ್ ಮಾಡೋದ್ರಿಂದ ಬೇಗ ನಾವು ಈ ಕಂಚಿಕಾಯಿನ ಕಟ್ ಮಾಡ್ಕೋಬೋದು ನೋಡಿ. ಬೀಜ ಇದು ಭಾಗನ ಮಧ್ಯ ಭಾಗನ ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ನಮಗೆ ಚಿಕ್ಕ ಚಿಕ್ಕ ಸೈಜ್ ಬೇಕು. ಈ ಸೈಜ್ ಒಳಗೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು ನೋಡಿ. ನೋಡಿ, ಈ ಥರ ಇದನ್ನಲ್ಲಿ ಒಂದ್ರಾಗ ಎರಡು ಭಾಗ ಮಾಡ್ಕೊಂಡು ನಾವು ಈ ಬೀಜ ತೆಗೆದ ಇಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಗಿನಿರುವ ಸಿಪ್ಪೆ ದಪ್ಪಿರತ್ತೆ. ಇದನ್ನು ನಾವು ಒಂದು ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ಬೀಜ ಸಿಕ್ಕಾಪಟ್ಟಿ ಇದೆ, ಬೀಜ ಎಲ್ಲ ಇರತ್ತೆ. ಇದನ್ನು ನೋಡ್ಕೊಂಡು ಹಾಕೋಬೇಕು. ಬೀಜ ಒಂದು ಇರದಂಗೆ ನೀಟಂಗೆ ಕ್ಲೀನ್ ಮಾಡ್ಕೊಂಡು ನಾವು ಇದನ್ನು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಇದರಲ್ಲಿರುವ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗಲಿಕ್ಕೆ ಮತ್ತು ಇದರದ್ದು ಸಿಪ್ಪೆನೂ ದಪ್ಪಿರತ್ತೆ. ನಾನು ಒಂದು ಕುಕ್ಕರಲ್ಲಿ ಕುದಿಸ್ ಕೂಗಿಸ್ಕೋತಾ ಇದ್ದೀನಿ. ಯಾರು ಹೊಸವಾಗಿ ಸ್ಟಾರ್ಟ್ ಮಾಡ್ತಿ ಇದಕ್ಕೆ Heralekayi ಉಪ್ಪಿನಕಾಯಿ ತಗೋ ಹಾಕ್ತಿರಲ್ಲ ಅವರು ಒಂದು ಸೀಟಿನ ಕೂಗಿಸ್ಕೊಳ್ಳಿ ನೋಡಿ. ಹತ್ತು ನಿಮಿಷನೂ ಹೊರಗಡೆ ಇಟ್ಟು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ಕುಕ್ಕರಲ್ಲಿ ಕುಕ್ಕರಲ್ಲಾದರೆ ಒಂದೇ ಒಂದು ಸೀಟಿನ ನಾವು ಕೂಗಿಸ್ಕೊಂಡು ಬರ್ಬೋದು ನೋಡಿ. ಮುಳುಗುವಷ್ಟು ನೀರು ಹಾಕಿ ಒಂದು ಸೀಟಿ ಕೂಗಿಸ್ಕೊಂಬರ್ಬೇಕು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಇದನ್ನು ನಾವು ನೀರನ್ನು ಜಾಳಿಗೆ ಒಳಗೆ ಹಾಕಿ ಸೋ ಸೋಸ್ಕೊಳ್ಳೋಣ ನೋಡಿ. ಚೆನ್ನಾಗಿ ಬೆಂದಿದೆ ಇದು. ಈಗ ಇದು ಸ್ವಲ್ಪ ಕಹಿ ಅಂಶನೂ ಕಡಿಮೆ ಆಗಿರುತ್ತೆ ಮತ್ತು ಅದ್ರ ಮೇಲಿರುವ ಶಿ ಸಿಪ್ಪೆನೂ ಚೆನ್ನಾಗಿ ಬೆಂದಿರುತ್ತೆ. ಇದು ಇನ್ಸ್ಟಂಟ್ ಮಾಡ್ಕೊಂಡು ಆಗಿಂದಾಗ ತಿನ್ಬೋದು ನಾವು. ಕಟ್ ಮಾಡೋದು, ಬೇಯಿಸೋದು ಮತ್ತು ಉಪ್ಪಿನಕಾಯಿ ಹಾಕೋದು ನೋಡಿ. ಈಗ ನಾನು ಉಪ್ಪಿನಕಾಯಿ ಹೆಂಗೆ ಹಾಕೋದಂತ ತೋರಿಸ್ತೀನಿ. ಈಗ ಇದಕ್ಕೆ ನಾನು ಬೆಲ್ಲ ಬೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೋಬೇಕು. ಮತ್ತು ಎರಡು ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದವ್ರು ಹಾಕ್ಕೊಳ್ಳಿ, ಇಲ್ದಿರಕ್ಕೆ ಸ್ಕಿಪ್ ಮಾಡ್ಬೋದು. ಒಂದು ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಇದಕ್ಕೇ ನಾನು ಸ್ವಲ್ಪ ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ನಾನು ಎರಡು ಬೆಳ್ಳುಳ್ಳಿನ ತರಿ ತರಿಯಾಗಿ ಕುಟ್ಕೊಳ್ಬೇಕು. ನೋಡಿ, ನಾನು ಕುಟ್ಟಾಣಿಲಿ ಕುಟ್ಟಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಿಮಿಷ ನಾವು ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಾದರೆ ಹಾಕೊಳ್ಳಿ, ಇಲ್ಲರಿ ಸ್ಕಿಪ್ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಬೆಳ್ಳುಳ್ಳಿ ವಾಸನೆ ಆಗಲ್ಲ. ನೋಡಿ, ಇದಕ್ಕೇ ನಾನು ಒಂದು ಅರ್ಧ ಸ್ಪೂನು ಅರ್ಶಿನ ಪೌಡರು ಮತ್ತು ಎರಡು ಕಂಚಿಕಾಯಿಗೆ ಎರಡು ಸ್ಪೂನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಒಂದೇ ಒಂದು ಈ ಹತ್ತು ಸೆಕೆಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಈಗ ಇದಕ್ಕೆ ನಾನು ಒಂದು ಉಂಡೆ ಗಾತ್ರದಷ್ಟು ಬೆಲ್ಲನ ತೊಗೋಬೇಕು. ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದ್ರೇ ಇದ್ರ ರುಚಿ ಚೆನ್ನಾಗಿರತ್ತೆ. ನೋಡಿ, ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನಾವೀಗ ಈಗ ನಾವು ಬೇಯಿಸಿದಂಥ ಕಂಚಿಕಾಯಿನ ಹಾಕೊಂಡು, ಕಂಚಿಕಾಯಿ ಹೋ ಹೋಳುಗಳನ್ನ ಹಾಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಎರಡರಿಂದ ಮೂರು ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಬೇಕು. ಈಗ ಇದಕ್ಕನ್ನು ನಾನು ಒಂದೆರಡು ಸ್ಪೂನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಎರಡು ಸ್ಪೂನ್ ಖಾರದ ಪುಡಿಗೆ ಎರಡು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಇದೇ ಅಳತೆಯಲ್ಲಿ ಮಾಡಿ. ಇದು ಬಿ ಪಿ ಇದ್ದವರಿಗೂ ಒಳ್ಳೆಯದು. ಇನ್ಸ್ಟಂಟ್ ಉಪ್ಪಿನಕಾಯಿ ಆಗಲೇ ಮಾಡಿ ಆಗಲೇ ತಿನ್ಬೋದು ಇದನ್ನು. ರೊಟ್ಟಿ, ಬಿಸಿ ರೊಟ್ಟಿ ಬಿಸಿ ರೊಟ್ಟಿ ಆರಿದ ಚಪಾತಿಗೆ ಮತ್ತು ಈ ಬಿಸಿ ಅನ್ನಕ್ಕೆ ಮತ್ತು ಬಾಣಂತಿಯರಿಗೂ ಕೊಡ್ಬೋದು ಇದನ್ನು. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಅಥವಾ ಚಪಾತಿ ಜೊತೆ ಸುತ್ತ ಕೊಟ್ಟರೆ ಮಕ್ಕಳು ತಿಂತಾರೆ. ಸಿಹಿ ಸಿಹಿಯಾಗಿ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನೀಗ ಎರಡರಿಂದ ಮೂರು ನಿಮಿಷ ಅಷ್ಟೇ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಇದು ಬೆಲ್ಲ ಮತ್ತು ಕಂಚಿಕಾಯಿ ಸದವಾ ಹದವಾಗಿ ಮಿಕ್ಸ್ ಆಗೋ ಮಟ್ಟ ಅಂಥೇಳಿ ನಾವು ಎರಡರಿಂದ ಮೂರು ನಿಮಿಷ ಅಷ್ಟೇ ನಾವು ಬೇಯಿಸ್ಕೊಳ್ಬೇಕು. ಇಲ್ದಿದ್ರೆ ಭಾಳ ಗಟ್ಟಿ ಆಗತ್ತೆ. ನಾವು ಇದನ್ನು ಊರಿಂದ ತಂದಿದ್ದೀವಿ ನೋಡಿ, ಬೆಳಗಾವಿಗೆ ಹೋಗಿದ್ವಿ, ಅವಾಗ ತೊಗೊಂಬಂದಿದ್ವಿ. ಅದಕ್ಕೆ ಈಗ ಕಂಚಿಕಾಯಿ ಉಪ್ಪಿನಕಾಯಿ ಹಾಕ್ತಾಯಿದ್ದೆ, ನಿಮ್ಗೆ ಮಾಡಿ ತೋರಿಸ್ಬೇಕಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಕಂಚಿ ಉಪ್ಪಿನಕಾಯಿ ಹಳೆಯ ಸ್ಟೈಲ್ ಇದು. ಇದು ಪಿತ್ತಿದ್ದವ್ರಿಗಂತೂ ಒಳ್ಳೆಯದೇ ಇದು. ನೋಡಿ, ಈಗ ಚೆನ್ನಾಗಿದೆ, ಮಿಕ್ಸ್ ಆಗಿದೆ. ಒಂದು ಸ್ವಲ್ಪ ಆರ ಆದ ಬಳಿಕ ನೋಡಿ ಈ ಥರ ಗಟ್ಟಿ ಬರುತ್ತೆ, ಅದಕ್ಕೆ ಹೇಳೋದು. ಇದನ್ನು ನಾವು ಒಂದು ಬಾಕ್ಸಿಗೆ ಹಾಕಿ ಇಟ್ಕೋಬೋದು. ಎರಡರಿಂದ ಮೂರು ತಿಂಗಳು ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ಬೋದು ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಕಂಚಿಕಾಯಿ ಉಪ್ಪಿನಕಾಯಿ ರೆಡಿ. ಮತ್ತು ಚಪಾತಿಗೆ ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಮಾಡ್ಬೋದು ನಾವು. ಯಾವುದಕ್ಕೆ ಬೇಕಾದರೂ ತಿನ್ಬೋದು ನೋಡಿ. ಬಾಣಂತಿಯರಿಗೆ ಅಥವಾ ಪಿತ್ತಿದ್ದವ್ರಿಗಂತೂ ಇನ್ನೂ ಒಳ್ಳೆಯದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.